ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಕೇಳಬೇಕು, ಕೇಳಬೇಕು. ಕಮಲ್ ಹಾಸನರ ಕನ್ನಡಿಗರ, ಕಮಲ್ ಹಾಸನ ಕನ್ನಡಿಗರನ್ನ, ಕಮಲ್ ಹಾಸನ ಕನ್ನಡಿಗರನ್ನ ಕನ್ನಡ ಭಾಷೆಗೆ ಅವಮಾನವಾದರೆ ಸಹಿಸೋದಿಲ್ಲ, ಸಹಿಸೋದಿಲ್ಲ. ಕನ್ನಡ ಭಾಷೆಗೆ ಅವಮಾನವಾದರೆ ಕಮಲ್ ಹಾಸನ ಹೇಳಿಕೆಯನ್ನು, ಕಮಲ್ ಹಾಸನ ಹೇಳಿಕೆಯನ್ನು ಧಿಕ್ಕಾರ, ಧಿಕ್ಕಾರ.
ಇಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರ ಹೇಳಿಕೆಯ ಕುರಿತಂತೆ ಇವತ್ತು ಇಡೀ ಧಾರವಾಡದ ಎಲ್ಲ ಸಂಘಟನೆಗಳ ಹಾಗೂ ಎಲ್ಲ ವಿದ್ವಾಂಸರ ಸಾಹಿತಿಗಳ ಕೂಡಿ ಇವತ್ತು ಪ್ರತಿಭಟನಾ ಸಭೆಯನ್ನ ಮಾಡಿದ್ದೀವಿ. ಈ ಪ್ರತಿಭಟನಾ ಸಭೆಯೊಳಗೆ ಕಮಲ್ ಹಾಸನ್ ಅವರು ತಕ್ಷಣ ಕನ್ನಡಿಗರ ಕ್ಷಮೆಯನ್ನ ಕೋರಬೇಕು. ಯಾವುದೇ ಕಾರಣಕ್ಕೂ ಮೊಂಡತನ ಮಾಡದೇನೆ ಕನ್ನಡಿಗರ ಮನಸ್ಸನ್ನ ವಿಚಲಿತಗೊಳಿಸದೆ, ಅವರ ಮನಸ್ಸನ್ನ ರೋಷಗೊಳಿಸದ ಹಾಗೆ ತಕ್ಷಣ ಕ್ರಮ ಕೈಗೋಬೇಕು, ಆ ನೆಲೆಯನ್ನ ಪ್ರದರ್ಶಿಸಬೇಕು ಅಂತ ಕಮಲ್ ಹಾಸನ್ ಅವರಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಚಂದ್ರಕಾಂತ್ ಬೆಲ್ಲದವರ ಅಧ್ಯಕ್ಷತೆಯೊಳಗೆ ಧಾರವಾಡದ ಸಮಸ್ತ ಸಂಘಟನೆಗಳು, ಸಮಸ್ತ ಸಾಹಿತಿಗಳು ಇದರೊಳಗೆ ಭಾಗವಹಿಸಿದ್ದಾರೆ. ನಮ್ಮ ಆಗ್ರಹ ಇಷ್ಟೇ, ತಮಿಳರ ಬಗ್ಗೆ ಆಗಲಿ ತಮಿಳ ಭಾಷೆಯ ಬಗ್ಗೆ ಆಗಲಿ ನಮ್ಮ ಯಾವುದೇ ಇದು ಇಲ್ಲ, ಅಪಸ್ವರ ಇಲ್ಲ. ಆದರೆ ಕಮಲ್ ಹಾಸನ್ ಅವರ ಹೇಳಿಕೆ ಬಗ್ಗೆ ನಮ್ಮ ಅಪಸ್ವರ ಮತ್ತು ನಮ್ಮ ರೋಷ. ಆ ಹಿನ್ನೆಲೆ ಒಬ್ಬ ಹಿರಿಯ ನಟ, ಒಬ್ಬ ಶ್ರೇಷ್ಠ ನಟ ಇಂಥ ಒಂದು ಬೇಜವಾಬ್ದಾರಿಯ ಹೇಳಿಕೆಯನ್ನ ಹೇಳಿದ್ರಿಂದ ಇವತ್ತು ಕನ್ನಡ ಜನ ಮನಸ್ಸು ನೋಯಿಸ್ಕೊಂಡಿದ್ದಾರೆ. ಆ ಮನಸ್ಸಿಗೆ ಶಾಂತ ಆಗ್ಬೇಕು ಅಂತ ಹೇಳಿದ್ರೆ ಕನ್ನಡಿಗರ ಮನಸ್ಸು ಶಾಂತಗೊಳಿಸ್ಬೇಕು ಅಂತಂದ್ರೆ ಕಮಲ್ ಹಾಸನ್ ಅವರು ತಮ್ಮ ಹೇಳಿಕೆಯನ್ನ ಹಿಂಪಡಿಬೇಕು, ಕನ್ನಡಿಗರ ಕ್ಷಮೆ ಕೋರಬೇಕು ಅಂತ ನಾವು ಒತ್ತಾಸಪೂರ್ವಕ ಆಗ್ರಹಿಸ್ತೇವೆ.
ನೀಡಿದ ಹೇಳಿಕೆ, ನೀಡುತ್ತಿರುವ ಹೇಳಿಕೆ ಕನ್ನಡಿಗರಿಗೆ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡ್ತಾ ಇದ್ದಾರೆ. ಇತಿಹಾಸವೇ ಗೊತ್ತಿಲ್ಲದಂಥವ್ರು, ಅವರೊಬ್ಬರು ಚಿತ್ರನಟರು, ಚಿತ್ರರಂಗಕ್ಕಾಗಿ ಅವರು ಉಳ್ಕೋಬೇಕು. ಭಾಷೆಗೆ ಕನ್ನಡ ಮನಸ್ಸನ್ನ ಕಲಕಬಾರ್ದು. ಯಾಕಂದ್ರೆ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಇಡೀ ತಮಿಳ ವಿದ್ವಾಂಸರಾಗಲಿ, ಕನ್ನಡ ವಿದ್ವಾಂಸರಾಗಲಿ, ಭಾಷಾ ತಜ್ಞರಾಗಲಿ ಏನ್ ಹೇಳ್ತಾರಂತಂದ್ರೆ, ತಮಿಳು ಮತ್ತು ಕನ್ನಡ ಎರಡು ದ್ರಾವಿಡ ಭಾಷೆಯಿಂದ ಹುಟ್ಟ್ಯಾವು, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ ಅಂತೇಳಿ ಕನ್ನಡ ಎಲ್ಲ ಭಾಷಾ ವಿದ್ವಾನಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಕನ್ನಡ ಭಾಷೆಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಹೇಳಿದ್ರು ಮತ್ತು ಇಷ್ಟೆಲ್ಲ ವಿದ್ವಾಂಸರು, ಕರ್ನಾಟಕ ಎಲ್ಲ ರಾಜ್ಯದ ಜನತೆ ಅವರಲ್ಲಿ ಹೇಳಿದ್ರು ಸಹ ಅವರು ಕ್ಷಮಾಪಣೆಯನ್ನ ಕೇಳ್ಕೋತಾ ಇಲ್ಲ. ಇನ್ನ ಅದೇ ದಾರಿ ಒಳಗೆ ಹೊಂಟಾರ. ಇದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಯಾಕಂದ್ರೆ ಇಡೀ ದೇಶದೊಳಗ ಅವರು ಒಳ್ಳೆಯ ನಟರಂತೇಳಿ ಎಲ್ಲಾ ಭಾಷೆಗಳನ್ನ, ಜಾತಿಗಳನ್ನ ಮಿಕ್ಕಿ ಅವರನ್ನು ಎಲ್ಲ ಜನರು ಅಪ್ಕೊಂಡಾರ. ಅವರು ಅದಕ್ಕೆ ಎಲ್ಲಾ ರೀತಿನೂ ಎಲ್ಲರಿಗೂ ಅವರು ಪ್ರೀತಿಯನ್ನು ಹಂಚಬೇಕು, ದುಃಖವನ್ನು ಕೊಡಬಾರ್ದು. ಆದ್ರೆ ಇವತ್ತು ಅವರು ಯಾವ ಉದ್ದೇಶದಿಂದ ಕನ್ನಡಿಗರಿಗೆ ಈ ರೀತಿ ದುಃಖವನ್ನ ಮಾಡ್ತಾ ಇದಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ಕಮಲ್ ಹಾಸನ್ನ ವಿರುದ್ಧವೇ ವಿನ ಯಾವ ತಮಿಳಿನಲ್ಲ, ತಮಿಳು ಭಾಷೆಗಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆಗೆ, ಕಮಲ್ ಹಾಸನ್ ಅವರ ವಿರುದ್ಧ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹೋರಾಟವನ್ನ ಮಾಡ್ತಾ ಇದೆ. ಮತ್ತು ಮುಂದೆ ಅವರು ಕ್ಷಮಾಪಣೆಯನ್ನ ಅವರು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ವಿದ್ಯಾವರ್ಧಕ ಸಂಘದ ಉಗ್ರ ಹೋರಾಟಕ್ಕೆ ಅವರು ಎದುರಿಸಬೇಕಾಗ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವುದೇ ವಿಷಯವನ್ನು ಒಮ್ಮೆ ಎತ್ಕೊಂಡ್ರೆ ಮುಗಿದೋತು, ಅದು ಅಂತ್ಯವರೆಗೂ ವಿದ್ಯಾವರ್ಧಕ ಸಂಘ ಬಿಡಂಗಿಲ್ಲ. ಇನ್ನು ಸರ್ಕಾರ ಸಹ ಕಮಲ್ ಹಾಸನ್ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು. ಮುಂದೆ ಅವ್ರಿಗೆ ನಾವು ಏನ್ ಗುರು ಕೊಟ್ಟೇವಿ, ಆ ಗುರುವಿನೊಳಗೆ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಮುಂದೆ ಮತ್ತೆ ನಾವು ನಮ್ಮ ಚಳವಳಿಯನ್ನ ರಾಜ್ಯ ವ್ಯಾಪ್ತಿಯಾಗಿ ನಾವು ಹರಡಿಸ್ತೀವಿ. ಯಾಕಂದ್ರೆ ಕನ್ನಡ ಭಾಷೆಗೆ ನೆಲಕ್ಕ ಜಲಕ್ಕ ಕುತ್ತು ಬಂದ್ರ, ಅಪಮಾನ ಆದ್ರೆ ವಿದ್ಯಾವರ್ಧಕ ಸಂಘ ಎಂದು ಸುಮ್ಮನೆ ಕುಂಡ್ರಂಗಿಲ್ಲ. ಕನ್ನಡ ಭಾಷೆ, ನೆಲ, ಜಲ ರಕ್ಷಣೆಗಾಗಿ ಹುಟ್ಟಿದಂತಹ ಈ ಸಂಸ್ಥೆ ಮುಂದೆ ನಾವು ಕೊಟ್ಟಂತ ಗುಡುವಿನೊಳಗ ಕಮಲ್ ಹಾಸನ್ ಅವರು ಕ್ಷಮಾಪಣೆ ಕೇಳದೆ ಹೋದ್ರೆ ಮತ್ತು ನಾವು ರಾಜ್ಯ ವ್ಯಾಪ್ತಿ ಹೋರಾಟವನ್ನ ನಾವು ಮಾಡ್ತೇವಿ. ಮುಂದೆ ಇದು ದೇಶವ್ಯಾಪ್ತಿ ಕನ್ನಡಿಗರ ಹೋರಾಟವನ್ನ ಕಮಲ್ ಹಾಸನ್ ಎದುರಿಸಬೇಕಾಗ್ತದೆ ಅಂತ ತಮ್ಮ ಮುಖಾಂತರ ಅವ್ರಿಗೆ ಹೇಳಲು ಇಚ್ಛೆ ಪಡ್ತೀನಿ.